Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪ್ರತಿದಿನವೂ ಸರಿಯಾದ ಸಮಯಕ್ಕೆ ಬರುವಂತೆಯೇ ಬಂದಳು ಜಾಹ್ನವಿ ಆಫೀಸಿಗೆ. ಕುಮುದಾಳ ಬಳಿಯೇ ಅವಳು ನೇರವಾಗಿ ಹೋಗುವುದು. ಅದರಂತೆಯೇ ಹಾಯ್ ಕುಮುದಾ ಎನ್ನುತ್ತಾ ಅವಳ ಬಳಿ ಬಂದು ಕುಳಿತಳು. ಗುಡ್ ಆಫ್ಟರ್ನೂನ್ ಮೇಡಮ್ ಎಂದಳು ಕುಮುದಾ ಚಂದದಿಂದ. ಬೆಳಗಿನಿಂದ ಅವಳು ಇವಳು ಬರುವ ದಾರಿಯನ್ನೇ ಕಾಯುತ್ತಿದ್ದಳು. ಹರೀಶ್ರವರು ಇವಳನ್ನು ತಿದ್ದಲು ಹೇಳಿದ್ದರಲ್ಲವೇ, ಅದೇ ಅವಳ ತಲೆಯಲ್ಲಿ ಸುತ್ತುತ್ತಿತ್ತು ಬೆಳಗ್ಗೆಯಿಂದ. ಏನು ವರ್ಕ್ ಮಾಡ್ತಿದೀಯಾ? ಕಾಲಿನ ಮೇಲೆ ಕಾಲು ಹಾಕಿ ಕುಳಿತಳು. ಅಕೌಂಟ್ಸ್ ಚೆಕ್ ಮಾಡೋದಿತ್ತು ಮೇಡಮ್, ಅದನ್ನೇ ಮಾಡ್ತಿದ್ದೀನಿ ಎಂದಳು ಅವಳನ್ನೊಮ್ಮೆ ನೋಡಿ ಮುಂದಿದ್ದ ಪರದೆ ನೋಡುತ್ತಾ. ಹೌದಾ, ಓಕೆ ಮಾಡು ಎಂದವಳು ತನ್ನ ಫೋನ್ ನೋಡುತ್ತಾ ಕುಳಿತಳು. ಅವಳ ಅದೇ ಸೋಮಾರಿತನ ಕಂಡ ಕುಮುದಾ, ಮೇಡಮ್ ನಾನು ನಿಮಗೆ ಗುಡ್ ಮಾರ್ನಿಂಗ್ ಹೇಳೋದು ಯಾವಾಗ ಎಂದು ಕೇಳಿದಳು. ಗುಡ್ ಮಾರ್ನಿಂಗಾ ಅಂದರೆ ಅರ್ಥ ಆಗಲಿಲ್ಲ ನನಗೆ ಎಂದಳು ಜಾಹ್ನವಿ. ಅಂದರೆ ನಾನು ನಿಮಗೆ ಪ್ರತಿದಿನ ಗುಡ್ ಆಫ್ಟರ್ನೂನ್ ಅಂತ ವಿಶ್ ಮಾಡ್ತಿದ್ದೀನಿ, ಗುಡ್ ಮಾರ್ನಿಂಗ್ ಅಂತ ಯಾವಾಗ ವಿಶ್ ಮಾಡೋದು? ನೀವು ಬೇಗ ಬಂದರೆ ತಾನೇ ನಾನು ಗುಡ್ ಮಾರ್ನಿಂಗ್ ಅನ್ನೋಕ್ಕಾಗೋದು ಎಂದವಳು ಅವಳನ್ನು ಸರಿದಾರಿಗೆ ತರಲು ಯೋಚಿಸುತ್ತಿದ್ದಳು ಜಾಣತನದಿಂದ. ನೀನು ಗುಡ್ ಮಾರ್ನಿಂಗ್ ವಿಶ್ ಮಾಡಬೇಕು ಅಂತ ನಾನು ಬೆಳಗ್ಗೆ ಬೇಗ ಬರಬೇಕಾ? ಅವಳು ತನಗೆ ಆರ್ಡರ್ ಮಾಡುವಳೇನೋ ಎಂಬ ಅಹಂನಿಂದ ಕೇಳಿದಳು. ಬೆಳಗ್ಗೆಯಿಂದ ರಾತ್ರಿವರೆಗೂ ನಿಮ್ಮ ದಿನಚರಿ ಏನು ತಿಳಿದುಕೊಳ್ಳಲು ಕೇಳಿದಳು. ಅದೆಲ್ಲ ನಿನಗ್ಯಾಕೆ? ಕಣ್ಣು ಕಿರಿದು ಮಾಡುತ್ತಾ ಕೇಳಿದಳು. ಅವಳ ಜೊತೆ ಚಂದವಾಗಿ ಮಾತನಾಡಿದಳೆಂದ ಮಾತ್ರಕ್ಕೆ ಅವಳ ಅಹಂಕಾರ ಧಿಮಾಕು ಕಡಿಮೆ ಏನೋ ಆಗಿಲ್ಲ. ಸುಮ್ಮನೆ ಕೇಳಿದೆ ಮೇಡಮ್ ತಿಳ್ಕೊಳ್ಳೋದಕ್ಕೆ. ನಿಮಗೆ ಹೇಗೆ ನನ್ನ ಮತ್ತೆ ಸಿದ್ದು ಪ್ರೀತಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಷ್ಟನೋ ಹಾಗೆ ನನಗೂ ನಿಮ್ಮ ಬಗ್ಗೆ ತಿಳ್ಕೊಬೇಕು ಅನ್ನಿಸ್ತು ಎಂದಳು ಮಾತಲ್ಲೇ ಅವಳನ್ನು ಬಂಧಿಸುತ್ತಾ. ಅವಳ ಮಾತಿಗೆ ತನ್ನ ಕೂದಲನ್ನು ಹಿಂದೆ ಹಾಕುತ್ತಾ, ಅದು ಸರಿನೇ, ನಾನು ಬೆಳಗ್ಗೆ ಏಳೋದು 10 ಗಂಟೆ ಮೇಲೇ, ಎಚ್ಚರ ಆಗಿ ಹಾಸಿಗೆಯಿಂದ ಹೊರಗೆ ಬರೋದಕ್ಕೆ ಅರ್ಧ ಗಂಟೆ ಬೇಕು. ಆಮೇಲೆ ಫ್ರೆಶ್ ಆಗಿ ತಿಂಡಿ ತಿಂತೀನಿ, ಆಮೇಲೆ TV ನೋಡಬೇಕು ಅನ್ಸಿದ್ರೆ TV ನೋಡ್ತೀನಿ, ಇಲ್ವಾ ಫೋನ್ ನೋಡ್ತೀನಿ. ಮಧ್ಯಾಹ್ನ ಊಟ ಮಾಡಿ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀನಿ. ಸಂಜೆ ಪಾರ್ಟಿ ಶಾಪಿಂಗ್ ಅಂತ ಇದ್ದರೆ ಹೋಗ್ತೀನಿ, ಇಲ್ವಾ ಮನೆಗೆ ಬಂದು ಮತ್ತೆ ಅದೇ ಫೋನ್ TV ಅಂತ ಟೈಮ್ ಪಾಸ್ ಮಾಡ್ತೀನಿ. ಮಲಗೋದು 12 ಆಗುತ್ತೆ. ಮಕ್ಕಳಂತೆ ತನ್ನ ಸೋಮಾರಿ ದಿನಚರಿ ತೆರೆದಿಟ್ಟಳು. ಅದೆಷ್ಟು ಲೇಜಿ ಮೇಡಮ್ ನೀವು, ನೇರವಾಗಿ ಹೇಳಿದಳು ಕುಮುದ ಚೂರು ನಗುತ್ತಾ. ಅವಳ ಮಾತಿಗೆ ಕೋಪಗೊಂಡ ಜಾಹ್ನವಿ, ಕುಮುದ ಮೈಂಡ್ your words ಎಂದಳು ಉರಿ ನೋಟದಿಂದ. ಕೋಪ ಮಾಡ್ಕೋಬೇಡಿ ಮೇಡಮ್, ನಿಮ್ಮ ದಿನಚರಿ ಕೇಳಿ ನನಗೆ ಹಾಗನ್ನಿಸ್ತು, ಅದಕ್ಕೆ ಅಂದೆ. ಬೇಜಾರಾಗಿದ್ದರೆ ಸಾರಿ. ತಕ್ಷಣ ಕ್ಷಮೆ ಕೇಳಿದಳು. ಬೇಕಾಗಿಲ್ಲ ನನಗೆ ನಿನ್ನ ಸಾರಿ ಎಂದಳು ಜಾಹ್ನವಿ ಮುಖ ಉಬ್ಬಿಸಿ. ಏನು ಕೆಲಸನೇ ಮಾಡೋದಿಲ್ವಾ ಮೇಡಮ್ ನೀವು? ಬೇಕೆಂದೇ ಕೆದಕುತ್ತಿದ್ದಳು.
ಕೋಟ್ಯಾಧೀಶ್ವರನ ಮಗಳು ನಾನು. ನನಗೆ ಕೆಲಸ ಮಾಡೋದಕ್ಕೆ ಅಂತಲೇ ಮನೆ ತುಂಬ ಕೆಲಸದವ್ರು ಇರುವಾಗ ನಾನ್ಯಾಕೆ ಕೆಲಸ ಮಾಡಬೇಕು? ಜಂಬದಿಂದ ಕೇಳಿದಳು. ಕೆಲಸ ಅಂದರೆ ಮನೆ ಕೆಲಸದವರು ಮಾಡೋ ಕೆಲಸ ಅಲ್ಲ ಮೇಡಮ್ ನಾನು ಕೇಳಿದ್ದು. ನಿಮ್ಮ ಮುಂದಿನ ಜೀವನಕ್ಕಾಗಿ ಮಾಡೋ ಕೆಲಸ, ನಿಮ್ಮ ಜೀವನ ರೂಪಿಸ್ಕೊಳ್ಳೋದಕ್ಕೆ ಕೆಲಸ ಎಂದಾಗ ಜಾಹ್ನವಿಗೆ ಅರ್ಥವೇ ಆಗಲಿಲ್ಲ. ಜೀವನದ ಅರ್ಥ ಗೊತ್ತಿದ್ದರಲ್ಲವೇ ಅವಳಿಗೆ. ಕಷ್ಟ ನಷ್ಟಗಳನ್ನು ಅರಿಯದವಳು ಮುಂದಿನ ಜೀವನದ ಬಗ್ಗೆ ಏನು ಯೋಚಿಸುವಳು? ನನ್ನ ಮುಂದಿನ ಜೀವನ ಚೆನ್ನಾಗೇ ಇದೆ ಕುಮುದ. ನನ್ನ ಡ್ಯಾಡಿ ನನಗೋಸ್ಕರ ಇಷ್ಟೆಲ್ಲ ಮಾಡಿರೋದು ಎಂದಳು ಕಣ್ಣಲ್ಲೇ ಆಫೀಸ್ ತೋರಿಸುತ್ತಾ. ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದು ನಿಮ್ಮ ಜವಾಬ್ದಾರಿ ಅಲ್ವಾ ಮೇಡಮ್? ಇದನ್ನು ಉಳಿಸ್ಕೊಂಡು ಹೋಗುವಂಥದ್ದು ಏನಿದೆ? ಆಫೀಸ್ ಅದ್ರ ಪಾಡಿಗೆ ಅದು ನಡೀತಿರುತ್ತೆ. ಅವಳ ಬುದ್ಧಿ ಮಾತುಗಳು ಇವಳ ತಲೆಗೆ ಹೋದರಲ್ಲವೇ? ಅದ್ರ ಪಾಡಿಗೆ ಅದು ನಡೆಯೋಕ್ಕೆ ರಸ್ತೆಯಲ್ಲಿ ಓಡಾಡೋ ದನ ಅಲ್ಲ ಮೇಡಮ್, ಇದು ಕಚೇರಿ. ಇದನ್ನು ನಡೆಸೋದಕ್ಕೆ ನಮ್ಮಂಥ ಕೆಲಸಗಾರರು ಸಾಕಷ್ಟು ಜನ ಬೇಕು. ಅವರೆಲ್ಲರನ್ನ ನೋಡಿಕೊಂಡು ಜೊತೆಗೆ ಆಫೀಸ್ನೂ ನೋಡ್ಕೊಂಡು ಹೋಗೋದಕ್ಕೆ ಒಬ್ಬರು ಬೇಕು ಎನ್ನುತ್ತಿದ್ದವಳ ಮಾತು ಮುಗಿಯುವ ಮೊದಲೇ, ಅದಕ್ಕೆ ನನ್ನ ಡ್ಯಾಡಿ ಇದ್ದಾರಲ್ಲ ಎಂದಳು ಜಾಹ್ನವಿ. ನಕ್ಕು ಬಿಟ್ಟಳು ಕುಮುದ ಅವಳ ಪೆದ್ದು ಮಾತಿಗೆ. ಯಾಕೆ ನಗ್ತಿದೀಯಾ? ಅವಳ ನಗು ಅವಮಾನವಾದಂತಾಗಿ ಕೇಳಿದಳು ಜಾಹ್ನವಿ ಕೋಪದಿಂದ. ಕೋಪ ಮೂಗಿನ ಮೇಲೆ ಅವಳಿಗೆ. ಮತ್ತೆ ಇನ್ನೇನು ಮಾಡಲಿ ಹೇಳಿ ಮೇಡಮ್, ನಡ್ಸೋದಕ್ಕೆ ಒಬ್ಬರು ಬೇಕು ಅಂದರೆ ಎಷ್ಟು ಸುಲಭವಾಗಿ ಡ್ಯಾಡಿ ಇದ್ದಾರೆ ಅಂತ ಹೇಳ್ತಿರಲ್ಲ ನೀವು. ಯಾಕೆ ನೀವಿಲ್ವಾ? ನಿಮ್ಮ ಕೈಯಲ್ಲಿ ನಡ್ಸೋದಕ್ಕಾಗೋದಿಲ್ವಾ? ನೇರವಾಗಿ ಪ್ರಶ್ನಿಸಿದಳು ಹೆದರದೆ. ನೀನು ನನಗೆ ಏನು ಹೇಳಬೇಕು ಅಂದ್ಕೊಂಡಿದ್ದೀಯಾ ಕುಮುದ, ಅದನ್ನು ನೇರವಾಗಿ ಹೇಳು, ಚೂರು ಗಂಭೀರತೆಯಿಂದ ಎಂದಳು. ನನ್ನ ಮಾತಿನ ಅರ್ಥ ಇಷ್ಟೇ ಮೇಡಮ್, ಹೀಗೆ ಒಂದೆರಡು ತಾಸಿಗೆ ಬಂದು ಫೋನ್ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡಿ ಹೋಗೋದಕ್ಕಿಂತ ಈ ಕಂಪ್ನಿನ ನಿಮ್ಮ ತಂದೆ ಜೊತೆ ನೀವು ನೋಡ್ಕೊಂಡು ಹೋಗೋದಲ್ಲದೆ ನೀವು ಈ ಕಂಪ್ನಿ ಕೆಲಸದಲ್ಲಿ ತೊಡಗಿದರೆ ನಿಮ್ಮ ತಂದೆಗೆ ರೆಸ್ಟ್ ಕೊಟ್ಟು ನೀವೇ ಈ ಕಂಪ್ನಿ ಅಧಿಕಾರ ನೋಡ್ಕೋಬಹುದು ಅಲ್ವಾ? ಇದನ್ನೆಲ್ಲ ನೀನ್ಯಾಕೆ ನನಗೆ ಹೇಳ್ತಿದ್ಯಾ? ಗೊತ್ತಿಲ್ಲ ಅವಳಿಗೆ ಇದೆಲ್ಲವೂ ಹರೀಶ್ ಅವರ ಮಾತಿನ ಪ್ರಭಾವ ಎಂದು. ಹೇಳಬೇಕು ಅನ್ನಿಸ್ತು ಮೇಡಮ್, ಅದಕ್ಕೆ ಹೇಳಿದೆ. ಯಾಕೆ ನನಗ್ಯಾಕೆ ಹೇಳಬೇಕು ಅನ್ನಿಸ್ತು ನಿನಗೆ? ಮೊಂಡುವಾದ ಇವಳದ್ದು ಎಲ್ಲದರಲ್ಲೂ. ಇದೇನು ಮೇಡಮ್ ಹೀಗೆ ಕೇಳ್ತಿದ್ದೀರಾ ನೀವು? ಈ ಕಂಪ್ನಿ ಓನರ್ ಮಗಳು ನೀವೇ. ಈ ಮಾತುಗಳನ್ನ ನಿಮಗೆ ಹೇಳದೆ ನಮಗೆಲ್ಲ ಹೆಲ್ಪ್ ಮಾಡೋ ವೇಣುಗೆ ಹೇಳೋಕ್ಕಾಗುತ್ತಾ ನಾನು? ನೀವು ಓದಿದ್ದೀರಾ, ಕೈಯಲ್ಲಿ ಅಧಿಕಾರ ಇದೆ, ಆದರೆ ಆ ಅಧಿಕಾರನ ಸರಿಯಾಗಿ ಉಪಯೋಗಿಸ್ಕೊಳ್ಳದೆ ಜೀವನದ ದಿನಗಳನ್ನ ವೇಸ್ಟ್ ಮಾಡ್ತಿದ್ದೀರಾ. ಅದೇ ನನ್ನನ್ನು ನೋಡಿ, ನನಗೆ ಇಂಥ ದೊಡ್ಡ ಕಂಪ್ನಿ ಮಾಲೀಕಳಾಗೋ ಆಸೆ, ಆದರೆ ಕೈಯಲ್ಲಿ ಅಧಿಕಾರ ಇಲ್ಲ, ಅದಕ್ಕೆ ಈ ಕಂಪ್ನಿಯಲ್ಲಿ ಸಹಾಯಕಿಯಾಗಿ ಕೆಲಸ ಮಾಡ್ತಿದ್ದೀನಿ. ನನಗೆ ಆಸೆ ಇದೆ, ಆದರೆ ಅಧಿಕಾರ ಇಲ್ಲ. ನಿಮಗೆ ಅಧಿಕಾರ ಇದೆ, ಆದರೆ ಅದನ್ನು ಹೇಗೆ ಉಪಯೋಗಿಸ್ಬೇಕು ಅನ್ನೋ ಜಾಣತನ ಇಲ್ಲ. ಅದೇನು ಧೈರ್ಯವೋ ಹುಡುಗಿಗೆ. ನೇರವಾಗಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿಯೇ ಬಿಟ್ಟಳು ಎಲ್ಲವನ್ನು. ತನ್ನ ಬಗ್ಗೆ ಯಾರಾದರೂ ಒಂದು ಮಾತು ಆಡಿದರೆ ಸಹಿಸಲಾಗದ ಜಾಹ್ನವಿ ಇನ್ನು ಕುಮುದಾಳ ಈ ಎಲ್ಲ ಬುದ್ಧಿ ಮಾತುಗಳನ್ನು ಸಹಿಸಿಕೊಳ್ಳುವಳೆ? ಉರಿದು ಹೋಯಿತವಳಿಗೆ.
ನನ್ನ ಬಗ್ಗೆ ಇಷ್ಟೆಲ್ಲ ಮಾತಾಡೋಕೆ ಅದೆಷ್ಟು ಧೈರ್ಯ ಕುಮುದ ನಿನಗೆ? ಧ್ವನಿ ಜೋರು ಮಾಡಿ ಕೇಳಿದಳು. ಅಲ್ಲಿ ಕುಳಿತಿದ್ದ ಎಲ್ಲರೂ ಅವರತ್ತ ನೋಡಿದರು. ಇದರಲ್ಲಿ ಧೈರ್ಯದ ಪ್ರಶ್ನೆ ಇಲ್ಲ ಮೇಡಮ್. ನೀವು ನನ್ನ ಹತ್ರ ಕೆಲಸ ಕಲಿತೀನಿ ಅಂತ ಬಂದ್ರಿ, ಆದರೆ ಇದುವರೆಗೂ ಒಂದು ಕೆಲಸನೂ ನೀವು ಕಲಿತೇ ಇಲ್ಲ. ನಾನು ಏನು ಕೆಲಸ ಮಾಡ್ತೀನಿ ಅನ್ನೋದು ನಿಮಗೆ ಸರಿಯಾಗಿ ಗೊತ್ತಿಲ್ಲ. ಮಾತು ಅತಿ ಆಗ್ತಿದೆ ಕುಮುದ ನಿಂದು. ಕೋಪದಲ್ಲಿ ಒದರುತ್ತಿದ್ದಳೇ ಹೊರತು ಅವಳಾಡುವ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲು ತಯಾರಿಲ್ಲ ಅವಳು. ನನಗನ್ಸಿದ್ದನ್ನು ನಾನು ಹೇಳಿದ್ದು ಮೇಡಮ್. ನಾಳೆ ಹರೀಶ್ ಸರ್ ನನ್ನ ಹತ್ರ ಬಂದು ನನ್ನ ಮಗಳಿಗೆ ಏನು ಕೆಲಸ ಕಲಿಸ್ಕೊಟ್ಟಿದ್ಯಾ ಕುಮುದ ಅಂತ ನನಗೆ ಕೇಳಿದಾಗ ನಾನು ಉತ್ತರ ಕೊಡದೆ ಇರೋಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ಹೇಳ್ತಿದ್ದೀನಿ. ನೀವು ನೋಡಿದ್ರೆ ಕೆಲಸ ಕಲಿಯೋದಿಲ್ಲ, ಸೋಮಾರಿ ಥರ ಇರ್ತೀರಾ. ನಾಳೆ ನೀವು ಏನು ಕೆಲಸ ಕಲಿದೇ ಇದ್ದು ಸರ್ ನನಗೆ ಬೈದರೆ ನನ್ನ ಕೆಲಸಕ್ಕೆ ತೊಂದರೆ ಆಗಬಾರ್ದು ನೋಡಿ. ಟೀಕೆಯೇ ಅವಳ ಮಾತುಗಳು. ನಾನು ಸೋಮಾರಿನ ಕುಮುದ? ನಾಲಿಗೆ ಬಿಗಿ ಹಿಡಿದು ಮಾತಾಡು. ರುದ್ರಾವತಾರವೇ ಅವಳದ್ದು. ಪ್ರತಿದಿನ ಬಂದು ಇಲ್ಲಿ ಕುತ್ಕೊಂಡು ಫೋನ್ ನೋಡಿ ಟೈಮ್ ಪಾಸ್ ಮಾಡಿ ಹೋಗೋ ನೀವು ಸೋಮಾರಿ ಅಲ್ಲದೆ ಇನ್ನೇನು ಮೇಡಮ್? ನಿಮ್ಮ ದಿನಚರಿ ಕೇಳಿದಾಗ ನನಗಿನ್ನೂ ಕನ್ಫರ್ಮ್ ಆಯಿತು ನೀವು ಸೋಮಾರಿನೇ ಅನ್ನೋದು. ಇನ್ನೊಂದು ವಿಷಯ ಈಗ ಅರ್ಥ ಆಯಿತು ನೋಡಿ ನನಗೆ, ನಿಮ್ಮ ತಾಯಿ ಸಿದ್ದುನ ಯಾಕೆ ಹೊಗಳ್ತಿದ್ರು ಅಂತ. ಅವನು ನಿಮ್ಮ ಹಾಗೆ ಅಲ್ಲ ಮೇಡಮ್, ಪಾದರಸ ಅವನು. ಕೆಲಸ ಅಂದರೆ ದೇವ್ರಿದ್ದ ಹಾಗೆ ಅವನಿಗೆ. ನಿಮ್ಮ ಹಾಗೆ ಸೋಮಾರಿ ಅಲ್ಲ ಬಿಡಿ ಮೇಡಮ್ ನನ್ನ ಸಿದ್ದು. ಬೇಕೆಂದೇ ಚುಚ್ಚಿ ಮಾತನಾಡುತ್ತಿದ್ದ ಕುಮುದಾಳ ಯೋಚನೆ ಏನೆಂದು ಸೊಕ್ಕಿನ ಕೋಳಿ ಜಾಹ್ನವಿಗೆ ಅರ್ಥವಾಗಲೇ ಇಲ್ಲ. ಈಗಂತೂ ಸಿದ್ಧಾರ್ಥನ ಹೊಗಳಿಕೆ ಕೇಳಿ ಅವಳ ಕೋಪ ಆಕಾಶಕ್ಕೆ ಏರಿತು. ಸಿದ್ಧಾರ್ಥನಿಗೆ ತನ್ನನ್ನು ಹೋಲಿಸಿಬಿಟ್ಟರೆ ಸುಡು ಕೆಂಡವೇ ಆಗುತ್ತಿದ್ದಳು. ಆದರೆ ಅವಳ ಆ ಕೋಪವನ್ನೇ ದುರ್ಬಲತೆ ಎಂದುಕೊಂಡ ಕುಮುದ ಸರಿಯಾಗಿ ಬಳಸಿಕೊಂಡಳು ಹರೀಶ್ರವರು ಹೇಳಿರುವ ಕೆಲಸ ಮಾಡಲು. ಆ ಸಿದ್ಧಾರ್ಥ್ಗೆ ಹೋಲಿಸ್ಬೇಡ ಕುಮುದ ನೀನು ನನ್ನನ್ನು. ಇನ್ನೂ ಜೋರಾಯಿತು ಅವಳ ಧ್ವನಿ. ಈ ಗಲಾಟೆಯನ್ನು ಕೇಳಿದ ಹರೀಶ್ರವರು ಹೊರಬಂದರು. ಏನಾಗ್ತಿದೆ ಇಲ್ಲಿ? ಜಾನು, ಯಾಕಮ್ಮ, ಯಾಕೆ ಚೀರ್ತಿದ್ಯಾ? ಮಗಳ ಧ್ವನಿಯೇ ಅಲ್ಲವೇ ಕಿವಿಗೆ ಬಿದ್ದಿದ್ದು. ಡ್ಯಾಡಿ, ಇವಳನ್ನ ನೋಡಿ, ಇವಳು ನನಗೆ ಸೋಮಾರಿ ಅಂತಿದ್ದಾಳೆ. ಕುಮುದಾಳನ್ನು ಕೋಪದಿಂದ ನೋಡುತ್ತಾ ತೋರಿಸಿ ದೂರಿದಳು. ಕುಮುದ ಹರೀಶ್ ಅವರಿಗೆ ಕಣ್ಣಲ್ಲೇ ಸುಮ್ಮನಿರುವಂತೆ ಸನ್ನೆ ಮಾಡಿದಳು. ಸರ್ ಮುಂದೆನೂ ನಾನು ಅದೇ ಮಾತು ಹೇಳ್ತೀನಿ ಮೇಡಮ್. ನೀವು ಅವ್ರ ಮುಂದೆ ನನ್ನ ಬಗ್ಗೆ ಹೇಳಿ ನನ್ನನ್ನು ಹೆದರ್ಸೋದಕ್ಕೆ ನೋಡಬೇಡಿ. ಜಾಹ್ನವಿಯನ್ನು ನೋಡುತ್ತಾ ಎಂದ ಕುಮುದ ಹರೀಶ್ ಅವರನ್ನು ನೋಡುತ್ತಾ, ಸರ್, ನಿಮ್ಮ ಮಗಳು ನನ್ನ ಹತ್ರ ಕೆಲಸ ಕಲಿತೀನಿ ಅಂದಿದ್ರು, ಆದರೆ ಇದುವರೆಗೂ ಅವರು ನನ್ನಿಂದ ಯಾವ ಕೆಲಸನೂ ಕಲ್ತಿಲ್ಲ ಸರ್. ಅವರಿಗೆ ಕಲಿಯೋ ಆಸಕ್ತಿನೇ ಇಲ್ಲ ಅಂದಮೇಲೆ ನಾನಾದರೂ ಅವರಿಗೆ ಏನಂತ ಕಲಿಸ್ಕೊಡ್ಬೇಕು ಸರ್? ಮಧ್ಯಾಹ್ನದ ಹೊತ್ತಿಗೆ ಬರ್ತಾರೆ, ಫೋನ್ ನೋಡ್ತಾ ಕುತ್ಕೋತಾರೆ, ಎದ್ದು ಹೋಗ್ತಾರೆ, ಅಷ್ಟೇ ಅವ್ರು ಮಾಡೋದು. ಇವರಿಗೆ ಸೋಮಾರಿ ಅಂದೇ ಇನ್ನೇನು ಅನ್ಬೇಕು ಸರ್? ಹರೀಶ್ ಅವರಿಗೆ ಪ್ರಶ್ನಿಸಿದಳು. ಅವರು ಅರಿತರು ಇವಳ ಉಪಾಯವನ್ನು. ನನ್ನ ಮಗಳು ಸೋಮಾರಿ ಅಲ್ಲ ಕುಮುದ, ಅವಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾಳೆ. ಸಣ್ಣ ಕೋಪದಲ್ಲಿರುವಂತೆ ನಟಿಸುತ್ತಾ ತಮ್ಮ ಮಾತನ್ನು ಜೋಡಿಸಿದರು.
ಹೌದಾ ಸರ್, ಹಾಗಾದರೆ ನಿಮ್ಮ ಮಗಳಿಗೆ ನಾನು ಮಾಡೋ ಕೆಲಸ ಮಾಡೋದಕ್ಕೆ ಹೇಳಿ. ಈ ಕಂಪ್ನಿ ಓನರ್ ಮಗಳಲ್ವಾ ಅವರು, ಅವರಿಗೆ ನಾನು ಮಾಡೋ ಕೆಲಸ ಕೂಡ ಸರಿಯಾಗಿ ಗೊತ್ತಿಲ್ಲ. ನನ್ನನ್ನು ಅಣಕಿಸ್ಬೇಡ ಕುಮುದ ಎಂದಳು ಜಾಹ್ನವಿ ಬೆರಳು ತೋರಿಸುತ್ತಾ. ನಾನು ನಿಮ್ಮನ್ನು ಅಣಕಿಸ್ತಿಲ್ಲ ಮೇಡಮ್, ನಿಮಗೆ Challenge ಮಾಡ್ತಿದ್ದೀನಿ. ನಾನು ಮಾಡೋ ಕೆಲಸನಾದರೂ ನೀವು ಕಲ್ತು ತೋರಿಸಿ, ಆಮೇಲೆ ಒಪ್ಕೋತೀನಿ ನೀವು ಸೋಮಾರಿ ಅಲ್ಲ ಅಂತ ಸವಾಲೆಸೆದಳು ಬೇಕೆಂದೇ. ಇದನ್ನು ನೀನು ಹೇಳೋ ಅವಶ್ಯಕತೆ ಇಲ್ಲ ಕುಮುದ. ನನ್ನ ಮಗಳು ನೀನು ಮಾಡೋ ಕೆಲಸ ಅಷ್ಟೇ ಅಲ್ಲ, ನಾನು ಮಾಡೋ ಕೆಲಸ ಕೂಡ ಮಾಡ್ತಾಳೆ. ಅಷ್ಟು ಕೆಪಾಸಿಟಿ ಅವಳಿಗಿದೆ ಎಂದರು ಹರೀಶ್ ಮಗಳನ್ನು ಹೊಗಳಿ. ಜಾಹ್ನವಿ ತಪ್ಪಿಸಿಕೊಳ್ಳುವಂತಾಗಬಾರದಲ್ಲವೇ? ಆಗಲಿ ಸರ್, ನಿಮ್ಮ ಮಗಳ ಮೇಲೆ ನಿಮ್ಗೆ ಇಷ್ಟೊಂದು ನಂಬಿಕೆ ಇದೆ ಅಂದಮೇಲೆ ಆ ನಂಬಿಕೆನ ನಿಜ ಮಾಡಿ ತೋರಿಸೋದಕ್ಕೆ ಹೇಳಿ ಅವರಿಗೆ. ಜಾಹ್ನವಿಯನ್ನು ನೋಡುತ್ತಾ ಬೇಕೆಂದೇ ಸವಾಲೆಸೆದ ಕುಮುದಾಳ ಜಾಣತನವನ್ನು ಮನದಲ್ಲೇ ಮೆಚ್ಚಿದರು ಹರೀಶ್. ಇವಳ ಚಾಲೆಂಜ್ನ ನಾನು ಒಪ್ಕೋತೀನಿ ಡ್ಯಾಡಿ. ಇವಳಿಗೆ ನಾನು ಏನು ಅನ್ನೋದನ್ನು ತೋರಿಸಲೇಬೇಕು. ಅದೇನು ಕೆಲಸ ಮಾಡ್ತಾಳೋ ಮಾಡಲಿ ಇವಳು. ಈ ಕಂಪ್ನಿ ನಂದೇ ಅಲ್ವಾ, ಇವಳಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ತೋರಿಸ್ತೀನಿ ನಾನು. ಕುಮುದಾಳ ಸುಳಿಯಲ್ಲಿ ಸಿಲುಕಿದ ಜಾಹ್ನವಿ ಅವಳೆಸೆದ ಸವಾಲನ್ನು ಒಪ್ಪಿದಳು. ಗುಡ್ ಮಗಳೇ, ಈ ಕುಮುದಾಗೆ ನೀನು ಏನು ಅನ್ನೋದನ್ನು ತೋರಿಸು ಎಂದರು ಹರೀಶ್ ಮಗಳ ಬೆನ್ನು ತಟ್ಟಿ. ಇನ್ನು ನೋಡ್ತಿರು ಕುಮುದ ನೀನು ಈ ಜಾಹ್ನವಿ ಏನು ಅನ್ನೋದನ್ನು ಎಂದ ಜಾಹ್ನವಿ ಅಲ್ಲಿಂದ ಹೋಗಲು ಹೆಜ್ಜೆ ಇಡುವುದಕ್ಕೂ ಒಂದು ನಿಮಿಷ ಮೇಡಮ್ ಎಂದು ತಡೆದಳು ಕುಮುದ. ನೀವು ಏನು ಅನ್ನೋದನ್ನು ತೋರಿಸ್ತೀನಿ ಅಂತ ಹೇಳಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡೋದಲ್ಲ. ನಾನು ಬೆಳಗ್ಗೆ ಹೇಗೆ ಆಫೀಸಿಗೆ ಬರ್ತೇನೋ ಹಾಗೆ ನೀವು ಬರಬೇಕು, ಕೆಲಸ ಕಲಿಬೇಕು, ನಮ್ಮ ಹಾಗೆ ಕೆಲಸ ಮಾಡಬೇಕು, ನೋ ಚೀಟಿಂಗ್ ಎಂದಳು ಕೈ ಕಟ್ಟಿ ನಿಂತು. ಇದನ್ನು ನೀನು ನನಗೆ ಹೇಳ್ಬೇಡ ಕುಮುದ. ನಾಳೆಯಿಂದ ನಿನ್ನ ಹತ್ರನೇ ಕೆಲಸ ಕಲಿತು ನಿನಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಿನ್ನ ಬಾಸ್ ಆಗಿ ನಾನಿರ್ತೀನಿ. ಇದು ನನ್ನ Challenge, ನೆನ್ಪಿಟ್ಕೋ. ಗುಡುಗಿದ ಜಾಹ್ನವಿ ಹೊರನಡೆದಳು ನೆಲಕ್ಕೆ ಕಾಲನ್ನಪ್ಪಳಿಸುತ್ತಾ. ಅವಳು ಹೋದ ನಂತರ ಕುಮುದಾಳನ್ನು ನೋಡಿ ನಕ್ಕ ಹರೀಶ್ರವರು, ತುಂಬ ಒಳ್ಳೆ ಉಪಾಯ ಮಾಡಿದೆ ಕುಮುದ ನೀನು ಎಂದರು. ನನ್ನ ಉಪಾಯ ಫಲಿಸಿದ್ದು ನೀವು ಬಂದ ಮೇಲೆ ಸರ್, thank you. ಇನ್ನೂ ನಿಮ್ಮ ಮಗಳು ದಾರಿಗೆ ಬರ್ತಾಳೆ ಎಂದಳು ಖುಷಿಯಿಂದ. Thank you ನಾನು ನಿನಗೆ ಹೇಳಬೇಕು, thank you ಎಂದ ಹರೀಶ್ ತಮ್ಮ ಚೇಂಬರಿಗೆ ನಡೆದರು. ಇತ್ತ ಕಾರ್ ಹತ್ತಿ ಹೊರಟ ಜಾಹ್ನವಿ ಮನೆಯ ದಾರಿ ಹಿಡಿದಿದ್ದಳು. ಕುಮುದಾಳ ಮೇಲೆ ಅವಳ ಕೋಪ ದುಪ್ಪಟ್ಟಾಗಿತ್ತು. ಡ್ರೈವ್ ಮಾಡುತ್ತಿದ್ದವಳಿಗೆ ಎದುರಿಗೆ ಹೋಗಿ ಯಾರಿಗಾದರೂ ಎಲ್ಲಿಗಾದರೂ ಡಿಕ್ಕಿ ಹೊಡೆಯುವಷ್ಟು ರೋಷವೆದ್ದಿತ್ತು. ನನಗೆ Challenge ಮಾಡ್ತಾಳೆ ಆ ಕುಮುದ, ಆ ಸಿದ್ದುಗೆ ನನ್ನನ್ನು ಹೋಲಿಸ್ತಾಳಾ? ಯಾವಾಗಲೂ ನನಗೆ ಅಡ್ಡ ಬರೋ ಸಿದ್ದುನೇ ಗ್ರೇಟಾ ಎಲ್ಲರಿಗೂ? ನೋ, ಈ ಬಾರಿ ಆಗೋದಿಲ್ಲ. ನನಗೆ Challenge ಮಾಡಿರೋ ಈ ಕುಮುದಾಗೆ ಬುದ್ಧಿ ಕಲಿಸ್ತೀನಿ. ನನ್ನ ಜಾಣತನದ ಮುಂದೆ ಆ ಸಿದ್ದು ಏನೂ ಅಲ್ಲ ಅನ್ನೋದನ್ನು ತೋರಿಸ್ತೀನಿ ಎಂದು ಮನೆಗೆ ಹೋದವಳೇ ಹಾಸಿಗೆಗೆ ಬಿದ್ದಳು. ಆ ದಿನ ಅವಳು ಡ್ಯಾನ್ಸ್ ಕ್ಲಾಸಿಗೂ ಹೋಗಲಿಲ್ಲ. ಒಬ್ಬಳೇ ಇದ್ದು ತನ್ನ ಕೋಪ ನಿಯಂತ್ರಿಸಿದ್ದಳು. ಇತ್ತ ಎಂದಿನಂತೆ ಸಂಜೆ ಸಿದ್ಧಾರ್ಥನನ್ನು ಭೇಟಿಯಾಗಿದ್ದ ಕುಮುದ ನಡೆದ ಎಲ್ಲವನ್ನೂ ಹೇಳುತ್ತಿದ್ದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.